ಸ್ನೇಹಿತರೆ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ ಮನೆ ಪ್ಲ್ಯಾನಿಂಗ್ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ತುಂಬಾ ಕನ್ಫ್ಯೂಸನ್ ಆಗಿಬಿಡುತ್ತೆ. ಮನೆ ಪ್ಲ್ಯಾನಿಂಗ್ ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಕಷ್ಟಕರವಾದಂತಹದ್ದು. ಹೀಗಿರುವಾಗ ಏಳೆಂಟು ಪ್ಲ್ಯಾನ್ಗಳನ್ನು ನೋಡಿ ಅವುಗಳಲ್ಲಿ ಕೆಲವೊಂದು ಪ್ಲ್ಯಾನ್ಗಳನ್ನು ಆಯ್ಕೆ ಮಾಡಿಕೊಂಡು ತಮ್ಮದೇ ಆದಂತಹ ಸ್ವಂತ ಪ್ಲ್ಯಾನನ್ನು ರಚಿಸಿ ಮೂವತ್ತು ಮೂವತ್ತ್ನಾಲ್ಕು ಬೈ ಮೂವತ್ತ್ನಾಲ್ಕರ ಮನೆ ಪ್ಲ್ಯಾನಿಂಗನ್ನು ಮಾಡಿರುವಂತಹದ್ದು. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಈ ಮೂವತ್ತ್ನಾಲ್ಕು ಬೈ ಮೂವತ್ತ್ನಾಲ್ಕರ ಮನೆ ಪ್ಲ್ಯಾನಿಂಗಲ್ಲಿ ಮೂರು ಬೆಡ್ರೂಮ್ಗಳಿವೆ, ವಿಶಾಲವಾದಂತಹ ಒಂದು ಹಾಲ್ ಇವೆ, ಹಾಗೆ ಕಿಚನ್ ಡೈನಿಂಗ್ಗಳಿವೆ, ಸೀಟೌಟ್ ಮತ್ತು ಪೂಜಾ ರೂಮ್ಗಳಿವೆ. ಇವುಗಳನ್ನು ಪಾಯ ತೆಗಿಲಿಕ್ಕೆ ಜೆ ಸಿ ಬಿ ಸಹಾಯವನ್ನು ಪಡೆದಿರುವಂತಹದ್ದು. ಜೆ ಸಿ ಬಿ ಅವರು ಈ ಪಾಯ ತೆಗಿಲಿಕ್ಕೆ ಹದಿಮೂರು ಸಾವಿರ ರೂಪಾಯಿಯನ್ನು ತೆಗೆದುಕೊಂಡಿರುವಂತಹದ್ದು. ಹಾಗೆ ಇದಕ್ಕೆ ಬೊಡ್ರಸ್ ಮತ್ತು ಬೆಡ್ ಹಾಕಲಿಕ್ಕೆ ಮೂರು ಲೋಡ್ ಬೊಡ್ರಸ್ ಬೇಕಾಗುತ್ತೆ, ಹಾಗೆ ಹತ್ತು ಚೀಲ ಸಿಮೆಂಟ್ ಕೂಡ ಬೇಕಾಗುತ್ತೆ, ರೇತಿ ಜಲ್ಲಿ ಕೂಡ ಬೇಕಾಗುತ್ತೆ. ಇದಕ್ಕೆ ಬೊಡ್ರಸ್ ಮತ್ತು ಬೆಡ್ ಹಾಕಲಿಕ್ಕೆ ಕೆಲಸಗಾರರು ಹತ್ತು ಸಾವಿರ ರೂಪಾಯಿಯನ್ನು ತೆಗೆದುಕೊಂಡಿರುವಂತಹದ್ದು. ಹಾಗೆ ಇದು ಬಯಲು ಪ್ರದೇಶ ಆಗಿರುವುದರಿಂದ ಕಡ್ ಸ್ವಲ್ಪ ಕಡಿಮೆ ಖರ್ಚಲ್ಲಿ ಆದಂತಾಯಿತು. ಇದು ಗುಡ್ಡಗಾಡು ಪ್ರದೇಶ ಆಗಿದ್ದಿದ್ರೆ ಇನ್ನೂ ಜಾಸ್ತಿ ಹಣ ಖರ್ಚಾಗ್ತಿತ್ತು. ಹಾಗೆ ಸ್ನೇಹಿತರೆ, ನೀವ್ಯಾರಾದರೂ ಮನೆ ಕಟ್ಟಬೇಕು ಅಂತ ಪ್ಲ್ಯಾನಲ್ಲಿದ್ದರೆ ಒಂದು ಪಾಯ ತೆಗಿಲಿಕ್ಕೆ ಎಷ್ಟು ಖರ್ಚಾಗುತ್ತೆ ಎನ್ನುವ ಚಿಕ್ಕ ಲೆಕ್ಕವನ್ನು ತಿಳಿದುಕೊಂಡಂತಹ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ಧನ್ಯವಾದಗಳು.